ಹೋದೋರೆಲ್ಲ ಒಳ್ಳೆಯವರು, ಹರಸೋ ಹಿರಿಯರು.
ಸರ್, ಏನು ಇವಾಗ ಹೇಳಿದ್ರಲ್ಲ, ಮಹದೇಶ್ವರ ಬೆಟ್ಟಕ್ಕೆ ಪಾಲಾರಿಂದ ಒಂದು ರಸ್ತೆ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ರು ಅಂತ. ಅವರು ಪ್ರಥಮ ಬಾರಿಯಾಗಿ ಅವರು ಕೆಲಸಕ್ಕೆ ಸೇರಿದಂಥ ಕೊಳ್ಳೇಗಾಲದಿಂದ ಇದ್ದಾಗಲೇ ಆ ಒಂದು ಕೆಲಸನ ಮಾಡಿದ್ರು ಸರ್ ಅವರು.
ಹೌದು, ಆವಾಗಲೇ ಅವ್ರು ಮಾಡಿದ್ದು. ಆದ್ದರಿಂದ ಇವತ್ತು ಮಹದೇಶ್ವರನ ಮಲೆಯಲ್ಲಿ ಅಷ್ಟು ಎತ್ತರದ ಬೆಟ್ಟದಲ್ಲಿ ಕೂಡ ಕುಡಿಯೋ ನೀರಿಗೆ ಯಾವ ತೊಂದರೆ ಇಲ್ಲದೆ ಅಷ್ಟು ಜನಸಾಗರಕ್ಕೆ ನೀರು ಕೊಡೋಕ್ಕೆ ಸಾಧ್ಯ ಆಗಿದೆ. ಅಲ್ಲಿಂದ ಕೊಳ್ಳೇಗಾಲದ ಪೋಸ್ಟಿಂಗ್ ಆದಮೇಲೆ he was selected for higher studies in water supply and sewerage ಕೆಲಸಕ್ಕೆ, ಸ್ಟಡೀಸ್ಗೆ under Colombo Plan. Is one of the few engineers who was selected from the state to study in Michigan University of United States of America.
ಅಂದರೆ ಸರ್ಕಾರದ ಒಂದು ಸಹಯೋಗದಿಂದ, ಸರ್ಕಾರದ ಅನುದಾನದಿಂದ ಅಲ್ಲಿಗೆ ಹೋದ್ರ ಸರ್ ಅವರು?
ಇದು ಹೌದು, ಅದು ಕೊಲಂಬೋ ಪ್ಲಾನ್ ಅಂದರೆ they select people of engineers, doctors and other ಫೀಲ್ಡಲ್ಲಿರೋ ಜನಗಳನ್ನು ಸೆಲೆಕ್ಟ್ ಮಾಡಿ ಹೊರದೇಶಕ್ಕೆ ಕಳಿಸಿ, ಅಲ್ಲಿ ಓದಾದಮೇಲೆ ಇಲ್ಲಿ ತಿರ್ಗಾ ಕರ್ಕೊಂಡು ಬಂದು ಅವರು ಕಲಿತಂಥ ವಿದ್ಯಾಭ್ಯಾಸನ ನಮ್ಮ ಸ್ಟೇಟ್ಗೆ ಯೂಸ್ ಮಾಡುವಂಥ ಒಂದು ಸಹಾಯ ಮಾಡೋಕ್ಕೆ ಆ ಒಂದು ಸಂಸ್ಥೆ, ಒಂದು ಫೆಲೋಶಿಪ್.
ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಮತ್ತು ನಿಪುಣತೆ ಇರುವಂಥವ್ರಿಗೆ ಆ ಒಂದು ಅವಕಾಶ ಸಿಗುತ್ತೆ.
ಅವಕಾಶ ಸಿಕ್ಕಿದೆ. ಇವ್ರ ಜೊತೆಲಿದ್ದ ಕೆಲವು ಇದೇ ಥರ ಕೊಲಂಬೋ ಪ್ಲ್ಯಾನ್, ರೋಡ್ ಸ್ಕಾಲರ್ಸ್ ಆ ಥರ ಹೋದ ಜನಗಳು ನಮ್ಮ ರಾಜ್ಯದಲ್ಲಿ ವಿವಿಧ ಹುದ್ದೆಗಳಲ್ಲಿ ದೊಡ್ಡ ದೊಡ್ಡ ಅಧಿಕಾರದಲ್ಲಿದ್ದು ರಿಟೈರ್ ಆಗಿದ್ದಾರೆ. ಅದರಲ್ಲಿ ನಮ್ಮ ಅಣ್ಣನೂ ಒಬ್ಬರು. ಇವರು ಕೊಲಂಬೋ ಪ್ಲ್ಯಾನಿಂದ ಹೋಗಿ MS ಮಾಡಾದಮೇಲೆ ವಾಪಸ್ ಬಂದಿದ್ದಾರೆ in the year 1959 to 61.
1959 ಮತ್ತು 61ರ ಮಧ್ಯ,
59ರಲ್ಲಿ ಹೋಗಿ 61ರಲ್ಲಿ ವಾಪಸ್ ಬರ್ತಾರೆ,
ಅಂದರೆ 2 ವರ್ಷಗಳ ಕಾಲ ವ್ಯಾಸಂಗ ಮಾಡ್ತಾರೆ ಅಮೇರಿಕಾದಲ್ಲಿ.
ವ್ಯಾಸಂಗ ಮಾಡ್ತಾರೆ. ನಾನು ಚಿಕ್ಕವನು, ನಮ್ಮಣ್ಣ ಹೋಗೋಕ್ಕೆ ಮುಂಚೆ ನಮ್ಮೂರಲ್ಲಿ ಒಂದು ನಂಬಿಕೆ, ನಾವು ಅಪನಂಬಿಕೆ, ಇವನು ಹೋದ್ಮೇಲೆ ಅಲ್ಲಿಂದ ತಿರ್ಗಾ ಬರಲ್ಲ, ಸತ್ತೋಗ್ತಾನೆ. ಅದಕ್ಕೇನೇನೋ ಪೂಜೆ,
ಅವತ್ತಿನ ಕಾಲದಲ್ಲಿ ಒಂದಷ್ಟು ಮೌಢ್ಯಗಳಿತ್ತು ಜನಗಳಿಗೆ.
ಮೌಢ್ಯಗಳಿಗೆ ಏನೇನೋ ಪೂಜೆ ಮಾಡಿದ್ದಾರೆ, ಮನೆ ಸುತ್ತ ದಾರ ಕಟ್ಟಿದ್ರು, ಏನೇ ನನಗೆ ಅಷ್ಟು ಮಾತ್ರ ಜ್ಞಾಪಕ ಇದೆ. ಪೂಜೆ ಮಾಡುವಾಗ ನಾನು ಏನು ಆ ತಿಂಡಿನೇ ನೋಡ್ತಾ ಇದ್ದೆ. ಸೊ ಆ ಒಂದು ಪರಿಸ್ಥಿತಿಯಲ್ಲಿ ಅವ್ರನ್ನ ಬೀಳ್ಕೊಡ್ತಾರೆ ಅಮೆರಿಕಕ್ಕೆ ಹೋಗಲಿಕ್ಕೆ. ಅವ್ರು ತಿರ್ಗಾ ಬರೋ ಅಷ್ಟರಲ್ಲಿ ನಮ್ಮ ತಂದೆ ಇಲ್ಲ.
ಅದು ಭಾಳ ದುಃಖವಾದ ಸಂಗತಿ. ಅವರು ಅಮೇರಿಕದಿಂದ ಬಂದಮೇಲೆ ನನಗಿನ್ನೊಂದು ಸಂಗತಿ ಜ್ಞಾಪಕ ಇದೆ. ಅವರು ಅಮೇರಿಕದಿಂದ ಬಂದಾಗ ನಮ್ಮೂರಿಗೆ ಬರ್ತಾರೆ. ಅಲ್ಲಿ ಅಮೇರಿಕದಲ್ಲಿ 2 ವರ್ಷ ಇದ್ದಿದ್ದರಿಂದ ಅವರು ಕಂಪ್ಲೀಟಾಗಿ ಫಾರಿನರ್ ಥರ ಟರ್ನ್ ಆಗಿಬಿಟ್ಟಿರ್ತಾರೆ.
ಅಂದರೆ ಅಲ್ಲಿನ ಸಂಸ್ಕೃತಿ, ಅಲ್ಲಿನ ಒಂದು
ಸಂಸ್ಕೃತಿ ಕಲರ್ ಕಲರ್ ಈಗ ಅವ್ರು ಮೊದಲೇ ಒಂಥರ ಫೇರ್ ಕಲರ್ಡ್, ಅಲ್ಲಿ ಇನ್ನೂ ಫೇರ್ ಆಗಿಬಿಟ್ಟು ವಾಪಸ್ ಬಂದಾಗ "I refuse to accept he as my brother."
ಕಲರ್. ಅಂದರೆ ನೀವು ಆ ಒಂದು ಒಂದು ಚಿಕ್ಕ ವಯಸ್ಸಲ್ಲಿ ನಿಮಗೆ ಅವರನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಕಷ್ಟ ಆಗಿತ್ತು ಅವತ್ತು.
ಅಂದರೆ ಅಷ್ಟು ಕಲರ್ ಚೇಂಜ್ ಆಗಿದ್ರು ಅಂತ.
ಆವಾಗ ನನಗೊಂದು ಪ್ಯಾಕೆಟ್ ಸ್ವೀಟ್ ಕೊಡ್ತಾರೆ. ಅಷ್ಟು ತಿಂದ್ಬಿಟ್ಟೆ. ಇವು ನನ್ನ ಬಾಲ್ಯದ ನೆನಪುಗಳು.
ಸರ್, ನಿಮ್ಮ ವಯಸ್ಸಿಗೂ ನಂಜುಂಡಸ್ವಾಮಿ ಸರ್ ಅವ್ರಿಗೂ ವಯಸ್ಸಿಗೂ ಅಂತರ ಎಷ್ಟಿದೆ ಸರ್?
ಹೆಚ್ಚು ಕಡಿಮೆ 19 ವರ್ಷ.
ಓಕೆ.
ಸೊ ಅವರು ತಿರ್ಗಾ ಬಂದಮೇಲೆ he was posted as executive engineer in, no, assistant engineer for some time in Bangalore Water Supply Division at Malleshwaram 19th Cross.
ಸ್ನೇಹಿತರೆ, ನಮ್ಮ ಮಳವಳ್ಳಿಯ ಸಾಧಕರಾದಂಥ ದಿವಂಗತ PL Nanjundaswamy ಅವರ ಒಂದು ಹೆಜ್ಜೆ ಗುರುತುಗಳನ್ನ ಹುಡ್ಕೊಂಡು ನಾನು ಬೆಂಗಳೂರಿನ ದಕ್ಷಿಣ ತಾಲೂಕಿನ ತಿಪ್ಪಗೊಂಡನಹಳ್ಳಿ ಜಲಾಶಯದ ಬಳಿ ಬಂದಿದ್ದೀನಿ. ನೋಡಿ, ನಿಮಗೆ ಆ ಜಲಾಶಯದ ಒಂದು ಮನೋಹರವಾದಂಥ ಒಂದು ದೃಶ್ಯ ನಿಮಗೆ ಕಾಣ್ತಾ ಇದೆ. PL Nanjundaswamy ಅವರು 1957ರಲ್ಲಿ ಪ್ರಪ್ರಥಮ ಬಾರಿಗೆ AEE ಆಗಿ ಮೈಸೂರು ರಾಜ್ಯದ ಅಂದಿನ ಕೊಳ್ಳೆಗಾಲ ಪಟ್ಟಣದಲ್ಲಿ PWD ಕಚೇರಿಯಲ್ಲಿ AEE ಆಗಿ ಮೊಟ್ಟ ಮೊದಲ ಬಾರಿಗೆ ಕರ್ತವ್ಯಕ್ಕೆ ನಿಯೋಜನೆಗೊಳ್ತಾರೆ. ಈ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನಿಮ್ಗಾಗಲೇ ಇದ್ರ ಬಗ್ಗೆ ತಿಳಿಸಿದ್ದೀನಿ. ಆ ನಂತರ ಅವರು ಸುಮಾರು ಅಲ್ಲಿ 20 ತಿಂಗಳುಗಳ ಕಾಲ ಸೇವೆ ಸಲ್ಲಿಸಿ, ಆ ನಂತರ ಕರ್ನಾಟಕ ರಾಜ್ಯ ಸರ್ಕಾರದ ಅನುದಾನದ ಒಂದು ನೆರವಿನಿಂದ ಅಮೇರಿಕಕ್ಕೆ ಪ್ರಯಾಣ ಬೆಳೆಸ್ತಾರೆ. ಅಮೇರಿಕದಲ್ಲಿ ಸುಮಾರು 2ರಿಂದ 2 ವರ್ಷ, 2.5 ವರ್ಷಗಳ ಕಾಲ ತಮ್ಮ ವಿದ್ಯಾಭ್ಯಾಸನ ಪೂರ್ತಿಗೊಳಿಸಿಕೊಂಡು ಅಲ್ಲಿಂದ ಅವರು ವಾಪಸ್ ಬಂದಾಗ ಅವರು ಬೆಂಗಳೂರಿನ ಮಲ್ಲೇಶ್ವರಂ 18th ಕ್ರಾಸಲ್ಲಿರುವಂಥ BWSSB ಒಂದು ಕಚೇರಿಯಲ್ಲಿ ಕರ್ತವ್ಯಕ್ಕೆ ನಿಯೋಜನೆಗೊಳ್ತಾರೆ. ಆ ಸಮಯದಲ್ಲಿ ಬೆಂಗಳೂರಿನ ತಿಪ್ಪಗೊಂಡನಹಳ್ಳಿ ಜಲಾಶಯದಿಂದ ಬೆಂಗಳೂರಿಗೆ ಕುಡಿಯುವ ನೀರಿನ ಯೋಜನೆಯಲ್ಲೂ ಕೂಡ ಅವರು ಕರ್ತವ್ಯ ನಿರ್ವಹಿಸ್ತಾರೆ. ಆ ಪೈಪ್ಲೈನ್ ಕಾಮಗಾರಿಯ ಯೋಜನೆಯನ್ನು ಕೂಡ ಇವರೇ ರೂಪಿಸ್ತಾರೆ.
1960ರಿಂದ 65ರ ನಡುವೆ ಈ ಒಂದು ಕಾಮಗಾರಿ ನಡೆಯುತ್ತೆ. ಒಂದು ಬೇಸರದ ಸಂಗತಿ ಹೇಳ್ತೀನಿ, PL Nanjundaswamy ಅವರ ಹೆಜ್ಜೆ ಗುರುತುಗಳನ್ನ ಹುಡುಕೊಂಡು ಅವರು ಕರ್ತವ್ಯ ನಿರ್ವಹಿಸಿದ ಎಲ್ಲ ಸ್ಥಳಗಳಿಗೂ ಭೇಟಿ ಕೊಡ್ತಾ ಇದ್ದೀನಿ. ಆದರೆ ಅಲ್ಲೆಲ್ಲೂ ಕೂಡ ಅವರು ಆ ಒಂದು ಕಾಲಘಟ್ಟದಲ್ಲಿ ಕರ್ತವ್ಯ ನಿರ್ವಹಿಸುವ ಸಮಯದಲ್ಲಿ ಹಾಕಿದಂಥ ಒಂದು ಫೌಂಡೇಶನ್ ಸ್ಟೋನ್ ಆಗಲಿ ಅಥವಾ ಕೆಲವೊಂದು ಗುರುತುಗಳು ಕಾಲದ ಹೊಡೆತಕ್ಕೆ ಸಿಕ್ಕಿ ನಾಶ ಆಗಿದೆ. ಆದರೆ ಕೇವಲ 50-60 ವರ್ಷದ ಇತಿಹಾಸಗಳನ್ನ ನಾವು ರಕ್ಷಣೆ ಮಾಡಿ ಮುಂದಿನ ತಲೆಮಾರಿಗೆ ತಿಳಿಸ್ತೇ ಹೋದರೆ ಒಂದು ಇತಿಹಾಸಕ್ಕೆ ಅದು ಒಂದು ಅಪಮಾನ ಮಾಡ್ದಂಗೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡು ಯಾರೇ ಯಾವುದೇ ಒಂದು ಫೌಂಡೇಶನ್ ಸ್ಟೋನ್ ಇರ್ಬೋದು ಅದನ್ನು ರಕ್ಷಣೆ ಮಾಡಿ ಇಂಥ ಒಂದು ಕಾಲಘಟ್ಟದಲ್ಲಿ ಈ ರೀತಿ ಆಗಿತ್ತು ಅಂತ ಒಂದು ಮುಂದಿನ ತಲೆಮಾರಿಗೆ ತಿಳುವಳಿಕೆ ಕೊಡಬೇಕಾದಂಥ ಕರ್ತವ್ಯ ಈ ಒಂದು ತಲೆಮಾರಿನ ಅಧಿಕಾರಿಗಳಿಗಿದೆ ಮತ್ತು ಸರ್ಕಾರಕ್ಕೂ ಇದೆ. ಅದನ್ನು ಸರ್ಕಾರ ಮಾಡುತ್ತಂತ ಕಾದು ನೋಡಬೇಕಾಗಿದೆ. ಬನ್ನಿ, ನಿಮ್ಮನ್ನ ಇವಾಗ ನಾನು ಮಲ್ಲೇಶ್ವರಂ 18ನೇ ಕ್ಲಾಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ PLN Nanjundaswamy ಅವರು ಕರ್ತವ್ಯ ನಿರ್ವಹಿಸಿದ ಒಂದು ಕಚೇರಿ ಅದು ಇಲ್ಲ, ಸ್ಥಳಾಂತರ ಆಗಿದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದರೂ ಒಬ್ಬ ಪತ್ರಕರ್ತನಾಗಿ ನಾನು ಅದನ್ನು ನೋಡಬೇಕು, ಅಲ್ಲಿ ಇರುವಂಥ ದೃಶ್ಯಗಳನ್ನ ನಿಮಗೆ ತೋರಿಸ್ಬೇಕು ಅಂತ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ತಿಪ್ಪಗೊಂಡನಹಳ್ಳಿಯಿಂದ ನಾನು ನೋಡಿ ಬೆಂಗಳೂರು ಜಲಮಂಡಲಿ 18ನೇ ಕ್ರಾಸ್ ಮಲ್ಲೇಶ್ವರಂ ಬೆಂಗಳೂರು ಈ ಒಂದು ಜಾಗಕ್ಕೆ ಬಂದು ತಲುಪ್ಕೊಂಡಿದ್ದೀನಿ. ಇಲ್ಲೂ ಕೂಡ PL Nanjundaswamy ಅವರು ಕರ್ತವ್ಯ ನಿರ್ವಹಿಸಿದಂಥ ಕಚೇರಿ ಕಾಣ್ತಾ ಇಲ್ಲ. ಆದರೆ ಈ ಒಂದು ಕಟ್ಟಡ ಇವಾಗ ಒಂದು ಬಳಕೆಯಲ್ಲಿಲ್ಲ, ಇದು ಪಾಳು ಬಿದ್ದಿದೆ. ಆದರೆ ಇಲ್ಲಿ ಮುಂದೆ ಒಂದು ಹೊಸ ಕಟ್ಟಡ ನಿರ್ಮಾಣ ಮಾಡ್ತಿದ್ದಾರೆ, ಆ ಜಾಗದಲ್ಲಿ ಕಚೇರಿ ಇತ್ತು ಅಂತ ಕೆಲವರು ಹೇಳ್ತಾರೆ. ಆದರೆ ಸ್ಪಷ್ಟವಾದ ಮಾಹಿತಿ ಇಲ್ಲೆಲ್ಲೂ ನನಗೆ ಸಿಗ್ತಾ ಇಲ್ಲ. ಸ್ನೇಹಿತರೆ, ಅವರು 1960-65ರಲ್ಲಿ ಈ ಒಂದು ಜಾಗದಲ್ಲೇ ಕರ್ತವ್ಯ ನಿರ್ವಹಿಸಿದ್ರು ಅಂತ ಒಂದು ಖಚಿತವಾದ ಮಾಹಿತಿ ಇದೆ. ಅವರ ಕಚೇರಿನೂ ಕೂಡ ಇನ್ನೊಂದು ಜಾಗಕ್ಕೆ ಸ್ಥಳಾಂತರಗೊಂಡಿದೆ ಅಂತ ಒಂದು ಮಾಹಿತಿನೂ ಸಿಕ್ತು ಸ್ನೇಹಿತರೆ.
ಅಲ್ಲಿ ಕಂಬೈನ್ಡ್ ಡ್ಯುಯಲ್ ಫಿಲ್ಟರ್ಸ್ ಅಂತ ಒಂದು ಆಫೀಸ್ ಇದೆ. ಅದು almost end of Bengaluru city,
ಆವತ್ತಿನ ಕಾಲಘಟ್ಟದಲ್ಲಿ ಬೆಂಗಳೂರಿನ ತುದಿಯಾಗಿತ್ತದು.
ತುದಿಯ ಇಂಡಿಯನ್ ಇನ್ಸ್ಟಿಟ್ಯೂಟ್ ಪಕ್ಕದಲ್ಲಿ ಇದ್ದಿದ್ದ ಒಂದು ಜಾಗ ಅದು, ಮಲ್ಲೇಶ್ವರಂ 19th cross. ನಾನು 8ನೇ ಕ್ಲಾಸಿಂದ ಆ ಕ್ವಾರ್ಟರ್ಸಲ್ಲಿ ನಮ್ಮ ಅಣ್ಣ ಇರೋ ತನಕ ಅಲ್ಲಿಂದ ಓದಿ ಬೆಳೆದು ಬಂದೆ. ಆಮೇಲೆ ಸುಮಾರು ವರ್ಷ ಇದ್ವಿ, 5-6 ವರ್ಷ ಆ ಕ್ವಾರ್ಟರ್ಸಲ್ಲಿ ಇದ್ವಿ. ಅವರಿಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದರು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದಮೇಲೆ BDAಗೆ ಹೋದರು. BDAದಲ್ಲಿ as an executive engineer for developing the Bangalore city into various layouts. ಇಷ್ಟು ನನಗೆ ಗೊತ್ತಿರೋದು.
ಸರ್, ಅವರ ನಿಮ್ಮ ಒಡನಾಟ ಹೇಗಿತ್ತು ಸರ್?
ನಮ್ಮ ಅಣ್ಣನ ಜೊತೆ ನನಗೆ ಭಯ. ಕಾರಣ, ನಾನು ಸರಿಯಾಗಿ ಓದ್ತಿರ್ಲಿಲ್ಲ.
ಹಂಗೆ ಬೈಸ್ಕೊಳ್ತಾ ಇದ್ದೆ, ಅದು ಓದಿಲ್ಲ ಇದು ಓದಿಲ್ಲ ಅಂತ ಏನಾರು ಹೇಳೋರು. ಅದು ನನಗೆ ಆಗ್ತಿರ್ಲಿಲ್ಲ. ಅದರಿಂದ ದೂರದಲ್ಲೇ ಇರೋಕ್ಕೆ ನೋಡ್ತಾ ಇದ್ದೆ ನಾನು, ಎಷ್ಟು ದೂರ ಸಾಧ್ಯನೋ ಅಷ್ಟು ದೂರ. Till I reached my college level, till such time I had a fear of my brother. ಯಾಕಂದರೆ ನಾನು ಸರಿಯಾಗಿ ಓದ್ತಿರ್ಲಿಲ್ಲ. ಯಾವಾಗ ನನ್ನ ರೆಸ್ಪಾನ್ಸಿಬಿಲಿಟಿ ಓದೋದು ಗೊತ್ತಾದಮೇಲೆ I became very close to my brother.
Sir, ನಿಮ್ಮ ವಿದ್ಯಾಭ್ಯಾಸಕ್ಕೆ ಅವರ ಒಂದು ಸಹಾಯ ಕೊಡುಗೆ ಏನಾರು ಇತ್ತಾ ಸರ್?
ನಿಮ್ಮ ಕ್ವಶನ್ನ ರೀಫ್ರೇಸ್ ಮಾಡಬೇಕಾಗತ್ತೆ, ಯಾಕೆಂದರೆ ಅವರು ವಿದ್ಯಾಭ್ಯಾಸಕ್ಕೆ ಮಾತ್ರ ಅಲ್ಲ, he played the role as my father. ನಮ್ಮ ತಂದೆ ಸತ್ತಾಗ ನನಗೆ 8 ವರ್ಷ ಏನೋ ಆಗಿತ್ತು. ಆವಾಗಿಂದ till I completed my education, till I got married, he is responsible for it. I treat him on par with my father. ನಾನು ನನ್ನ ವಿದ್ಯಾಭ್ಯಾಸವನ್ನು ಅಗ್ರಿಕಲ್ಚರ್ನಲ್ ಕಾಲೇಜಲ್ಲಿ ಮಾಡ್ತೀನಿ. MSc agriculture ಮಾಡಿ ಮುಗಿಸ್ತೀನಿ. ಅಲ್ಲಿಂದ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಹಾರ್ಟಿಕಲ್ಚರ್ ಆಗಿ 2 ವರ್ಷ ಕೆಲಸ ಮಾಡಿ, ಆಮೇಲೆ IFS competitive examination ಬರೆದು IFSಗೆ ಸೆಲೆಕ್ಟ್ ಆಗಿ ತಮಿಳ್ನಾಡು ಕ್ಯಾಡರ್ಗೆ ಹೋಗ್ತೇನೆ. Till such time it is my brother who has supported me through and through of my life.
ನಿಮ್ಮ ಕಾಲ ಮೇಲೆ ನೀವು ನಿಲ್ಲುವವರೆಗೂ ಕೂಡ ಅವರು ನಿಮಗೆ ಒತ್ತಾಸೆಯಾಗಿ ಬೆನ್ನೆಲುಬಾಗಿದ್ರ ಸರ್ ಅವರು?
ಕರೆಕ್ಟ್. ಅವರಿಲ್ಲದೇ ಇದ್ದರೆ ಪ್ರಾಬ್ಲಿ ನಾವು ಯಾರು ಈ ಥರ ಸ್ಟೇಜಿಗೆ ಬರೋಕ್ಕೆ ಸಾಧ್ಯನೇ ಇಲ್ಲ.
ಸರ್, ಇನ್ನೊಂದು ಬಹುಮುಖ್ಯ ಪ್ರಶ್ನೆ, ನಂಜುಂಡಸ್ವಾಮಿ ಸರಲ್ಲಿ ಅಂಥ ಒಂದು ಮೌಲ್ಯ, ಅಂಥ ಒಂದು ಸಂಸ್ಕಾರ ಸರ್, ಆ ಒಂದು ಕಾಲಘಟ್ಟದಲ್ಲಿ ಅವ್ರಿಗೆ ಬರಲಿಕ್ಕೆ ಯಾರು ಕಾರಣ ಆಗಿರ್ಬೋದು ಸರ್?
ನಾನು ಅವ್ರನ್ನ ಒಂದೇ ವರ್ಡಲ್ಲಿ ಡಿಸ್ಕ್ರೈಬ್ ಮಾಡಬೇಕಂದ್ರೆ ಮಾನವತಾವಾದಿ. ಆ ಒಂದು ಇದಕ್ಕೆ ಆ ಮೌಲ್ಯಗಳನ್ನ ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿದ್ದಾರೆ.
ಅಂದರೆ ಬೇರೆ ಯಾವ ರೀತಿ ಇರುತ್ತೋ ಮರನೂ ಅದೇ ಥರ ಇರುತ್ತೆ.
ಕರೆಕ್ಟ್. ಸೊ ಇಷ್ಟೆಲ್ಲ ಆದಮೇಲೆ ಇವರು ಬೇರೆ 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 ನಮ್ಮ ಅಣ್ಣ ಡಾಕ್ಟರ್ ಗಂಗಾಧರ್ ಇದಕ್ಕಿಂತ ಮುಂಚೆ ಹೇಳಿದ್ದಾರೆ, ಅವರು water supply, Bangalore Development Authority, urban water supply, and then he was in KADA, Kaveri Development Authority, then he becomes secretary PWD department in the Government of Karnataka.
Sir, ಕಾಡ ಅಂತ ಹೇಳಿದ್ರಲ್ಲ, ಇದ್ರ ಕಚೇರಿ, ಕೇಂದ್ರ ಕಚೇರಿ ಬೆಂಗಳೂರಲ್ಲೇ ಇದೆ ಸರ್ ಇದು?
ಇಲ್ಲ, ಕಾಡಾ ಆಫೀಸ್ ಅವ್ರ ಕಚೇರಿ ಇದ್ದಿದ್ದು ಮೈಸೂರಲ್ಲಿ.
ಹ್ಞೂ.
ಅವರು half of that area, Kaveri catchment ಏರಿಯಾನ, it was under his control for the development of Kaveri ಡೆವಲಪ್ಮೆಂಟ್ಗೆ. ಆ ಆಫೀಸ್ ಅದು ಮೈಸೂರಲ್ಲಿತ್ತು. ಅಲ್ಲಿಂದ ಆದಮೇಲೆ he becomes secretary to government PWD ಆಗಿ ಅಲ್ಲಿಂದ ರಿಟೈರ್ ಆಗ್ತಾರೆ.
ಅಂದರೆ ಸರ್, ಕಾಡಾ ಅಂತಂದರೆ ಅವರು ಬೆಂಗಳೂರಿಂದನೇ ಕಾರ್ಯನಿರ್ವಹಿಸ್ತಿದ್ರಾ ಅಥವಾ ಮೈಸೂರಲ್ಲಿ ಕಾರ್ಯನಿರ್ವಹಿಸ್ತಿದ್ರಾ?
ಮೈಸೂರಲ್ಲಿದ್ದು ಕಾರ್ಯನಿರ್ವಹಿಸ್ತಿದ್ರು.
ಅಲ್ಲೊಂದು ಕಚೇರಿಲಿ ಕೆಲಸ ಮಾಡ್ತಾಯಿದ್ರು.
Correct.
Okay.
He was MD of MD of KADA, MD of Kaveri Development Authority, which is called as KADA.
ಕಾಡಾ. ಆ ಕಚೇರಿ ಈಗಲೂ ಇದೆಯಾ ಸರ್ ಅದು?
ಇದೆ, ಈಗಲೂ ಇದೆ. ಅಲ್ಲಿ ಈಗಲೂ many IAS officers, IFS officers ಅವರೆಲ್ಲ they become MD and work from there. ಇದಿಷ್ಟು ಅವರ ಕಾರ್ಯನಿರ್ವಹಿಸಿದಂಥ ಕಾಲಘಟ್ಟದಲ್ಲಿ ನಮ್ಮಣ್ಣ ಹೇಳ್ದಂಗೆ ಇಷ್ಟು ನನಗೆ ಗೊತ್ತಿರೋದು. ಇದಕ್ಕಿಂತ ಮುಂಚೆ ನಾನು ನಿಮ್ಗೆ ಹೇಳಿದೆ, ನಮ್ಮ ತಂದೆ ಒಂದು ಹಾಸ್ಟೆಲ್ ಶುರು ಮಾಡಿ ಎಷ್ಟೋ ಜನಕ್ಕೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗೋಕ್ಕೆ ಕಾರಣರಾದರು ಅನ್ನೋ ಒಂದೇ ಒಂದು ಕಾರಣದಿಂದ ನಮ್ಮಣ್ಣ ನಮ್ಮೂರಲ್ಲಿ ಒಂದು ಕಾಲೇಜ್ ತೆರೆದಿದ್ದಾರೆ, PLN college ಅಂತ. ಅಲ್ಲಿ ಬಡ ಮಕ್ಕಳಿಗೆ, ಪರ್ಟಿಕ್ಯುಲರ್ಲಿ the girls, ಹೆಣ್ಮಕ್ಕಳಿಗಾಗಿ ವಿದ್ಯಾಭ್ಯಾಸಕ್ಕಾಗಿ ಒಂದು ಕಾಲೇಜನ್ನು ಅವರು ಸ್ವಂತ ದುಡ್ಡಿಂದ ಸ್ಟಾರ್ಟ್ ಮಾಡಿ ಈಗ ಅದು ಈಗಲೂ ನಡೀತಾ ಇದೆ. In spite of government colleges improvement, ಈ ಕಾಲೇಜಲ್ಲಿ ಇನ್ನೂ ಮಕ್ಕಳು ಓದ್ತಾ ಇದ್ದಾರೆ, ಪರ್ಟಿಕ್ಯುಲರ್ಲಿ ಹೆಣ್ಣುಮಕ್ಕಳು. ಈ ಹೆಣ್ಣುಮಕ್ಕಳು ಕೆಲವು ವಯಸ್ಸಾದ ಮೇಲೆ ಅವ್ರ ವಿದ್ಯಾಭ್ಯಾಸನ ಹಳ್ಳಿಗಳಲ್ಲಿ ನಿಲ್ಲಿಸ್ಬಿಡ್ತಾರೆ. ಅದು ಹಂಗೆ ಆಗಬಾರ್ದು ಅಂತೇಳಿ ಈ ಕಾಲೇಜ್ ಸ್ಟಾರ್ಟ್ ಮಾಡಿ ಈಗಲೂ ನಡೀತಾ ಇದೆ. ಅದ್ರ ಜೊತೆಗೆ ಇವರು ನಮ್ಮಣ್ಣ ಅವ್ರ ಕೊನೆ ದಿವಸದ ತನಕ ಸುಮ್ಮನೆ ಕೂತವರೇ ಅಲ್ಲ, ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಇನ್ವಾಲ್ವ್ ಆಗಿದ್ದವರು. ಇವ್ರದ್ದು ಮುಖ್ಯವಾಗಿ ಹೇಳಬೇಕಾಗು ಅಂದರೆ, ಇವರು is the founder trustee of the Panchajanya Institute.
ಎಲ್ಲಿದೆ ಸರ್ ಈ ಪಾಂಚಜನ್ಯ ಇನ್ಸ್ಟಿಟ್ಯೂಟ್? ಎಲ್ಲಿದೆ ಸರ್ ಇದು?
ಅದು ರಾಜಾಜಿನಗರದಲ್ಲಿದೆ. Under that they have started Ambedkar Medical College, Ambedkar Engineering College, nursing college,
Dental.
Dental college, ಈ ಥರ ವಿಧ ವಿಧವಾದ ಸಂಸ್ಥೆ, ಹೈಸ್ಕೂಲ್ಗಳು, ಪ್ರೈಮರಿ ಸ್ಕೂಲ್ಗಳು under the guise of Panchajanya Educational ಟ್ರಸ್ಟಲ್ಲಿ ಎಷ್ಟೋ ಜನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಸಹಾಯ ಮಾಡಿದ್ದಾರೆ.
ಆದ್ದರಿಂದ I as a brother, I should compare himself with a modern Ambedkar. Ambedkar philosophy ಏನಿದೆ ಅಂದರೆ, educate, organise, agitate and bring up our brethren who are still below to your level ಅನ್ನೋ ಒಂದು ಫಿಲಾಸಫಿಗೆ ಇವರು ಮಾಡಿರೋವಂಥ ಕೆಲಸಗಳು ಅಷ್ಟಿಷ್ಟಿಲ್ಲ. ಅದನ್ನು ಜನರು ಇವತ್ತಿಗೂ ನೆನೆಸ್ಕೋತಾರೆ. ನಮ್ಮಣ್ಣ ಸರ್ವೀಸಲ್ಲಿದ್ದಾಗ ಅವ್ರು ಊರಿಗೆ ಬಂದಾಗ ನಾನು ಇರ್ತಾಯಿದ್ನಲ್ಲ, ಎಲ್ಲ ಬಂದ್ಬಿಡೋರು, ಅಕ್ಕಪಕ್ಕದ ಊರಿನವರೆಲ್ಲ ಬಂದ್ಬಿಡೋರು. ನಂಜುಂಡಸ್ವಾಮಿ ನೋಡಪ್ಪ, ನನ್ನ ಮಗನಿಗೊಂದು ಕೆಲಸ ಕೊಡು, ನನ್ನ ಮಗಳಿಗೊಂದು ಕೆಲಸ ಕೊಡು, ಇನ್ಯಾರಿಗೋ ಕೊಡು, ಇನ್ಯಾರು, ಅದು ಎಂಥ ಕೆಲಸನೇ ಆಗಿರಲಿ. ಆಗಿನ ನಮ್ಮ ಕಾಲದಲ್ಲಿ ಅದು ಮಾಡೋಕ್ಕಾಗಲಿಲ್ಲ, ಆಗಿನ ಕಾಲದಲ್ಲಿ ಅವ್ರಿಗೆ ಮಾಡೋವಂಥ ಸಾಧ್ಯತೆಗಳಿತ್ತು. ಆದ್ದರಿಂದ ಯಾರ್ಯಾರಿಗೆ ಏನೇನು ರೀತಿ ಸಹಾಯ ಮಾಡಬೇಕು ಅದು ಸಹಾಯ ಮಾಡಿ ಅಷ್ಟು ಜನರು ಅವ್ರ ಜೀವನನ ಕಟ್ಕೊಂಡಿದ್ದಾರೆ. ಈವನ್ ಟುಡೇ they remember. ಅಷ್ಟು ಜನ, not only ನಮ್ಮ ಊರಿಂದ ಅಲ್ಲ, ನಮ್ಮ ಸುತ್ತಮುತ್ತ ಇರೋ ಹಳ್ಳಿಗಳ ಇರೋ ಜನಗಳೆಲ್ಲ ಅವ್ರಿಗೆಲ್ಲ ಒಂದೊಂದು ಕೆಲಸ ಕೊಡಿಸಿ ಸರ್ಕಾರದಲ್ಲಿ ಅವ್ರ ಜೀವನದ ಕಟ್ಕೊಂಡು ಇವತ್ತು ಸಂತೋಷವಾಗಿ ಬಾಳ್ತಾ ಇದ್ದಾರೆ. ಇದಕ್ಕೆಲ್ಲ it is all the gratefulness of my brother and his efforts in getting our people improved in their life.
ಸ್ನೇಹಿತರೆ ನಮಸ್ಕಾರ. ನೋಡಿ, ನಾನು PLN Nanjundaswamy ಅವರ ಹೆಜ್ಜೆ ಗುರುತುಗಳನ್ನ ಹುಡ್ಕೊಂಡು, ಅವರ ಸಾಧನೆಗಳನ್ನ ಹುಡ್ಕೊಂಡು, ಅವ್ರು ಎಲ್ಲೆಲ್ಲಿ ಏನೇನು ಯಾವ್ಯಾವ ರೀತಿ ಸಾಧನೆ ಮಾಡಿದ್ರು ಅಂತ ಹುಡ್ಕೊಂಡು ಬಂದಾಗ ನಾನು ಕೊಳ್ಳೇಗಾಲ ತಾಲೂಕಿನ ಸಿಂಗಾನಲ್ಲೂರು ಗ್ರಾಮಕ್ಕೆ ಬಂದಿದ್ದೀನಿ. ನೋಡಿ, ಅವರ ಒಂದು ಬಂಧುಗಳ ಮನೆಗೆ ಬರ್ತಾ ಇದ್ದೀನಿ. ಇಲ್ಲೊಂದು ಬೋರ್ಡ್ ಕಾಣ್ತಾ ಇದೆ ನೋಡ್ಕೊಳ್ಳಿ. ಶ್ರೀಮತಿ ನಾಗಲಕ್ಷ್ಮಿ, ರಾಜ್ಯ ಪರಿಷತ್ ಸದಸ್ಯರು, ಕರ್ನಾಟಕ. ನಮಸ್ಕಾರ ಮೇಡಮ್.
ನಮಸ್ತೆ.
ಮೇಡಮ್, ನಮ್ಮ ವೀಕ್ಷಕರಿಗೆ ನಿಮ್ಮ ಒಂದು ಹೆಸರನ್ನ ಪರಿಚಯ ಮಾಡ್ಕೊಳ್ಳಿ. ಮತ್ತು PLN ಸಾಹೇಬರು ನಂಜುಂಡಸ್ವಾಮಿ ಅವರು ಯಾವ ರೀತಿಯಲ್ಲಿ ನಿಮಗೆ ಬಂಧುಗಳಾಗ್ತಾರೆ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡ್ಕೊಳ್ಳಿ.
ನಮಸ್ತೆ ವೀಕ್ಷಕರೇ. PL Nanjundaswamy ಅವರು ಕರ್ನಾಟಕ ಸರ್ಕಾರದ PWD ಇಲಾಖೆಯಲ್ಲಿ ಸೆಕ್ರೆಟರಿಯೇಟ್ ಆಗಿ ಕೆಲಸ ಮಾಡಿದ್ರು. ನಂತರ ಅವರ ರಿಟೈರ್ಮೆಂಟ್, ಆಫ್ಟರ್ ರಿಟೈರ್ಮೆಂಟಲ್ಲಿ ಅವರು BR Ambedkar Medical College, Engineer College, Nursing College, ಹೀಗೆ ಹಲವಾರು ವಿದ್ಯಾಸಂಸ್ಥೆಗಳನ್ನ ನಮ್ಮ ಜನಾಂಗಕ್ಕೆ ಅವರ ಕೊಡುಗೆಯಾಗಿ ಕೊಟ್ಟಿದ್ದಾರೆ.
ಹೋದೋರೆಲ್ಲ ಒಳ್ಳೆಯವರು, ಹರಸೋ ಹಿರಿಯರು.